ಪ್ರಶ್ನೋತ್ತರಕ್ಕೆ ಹೋಗಕ್ ಮುಂಚೆ ಒಂದು ಸರಿ ನೆನಪು ಮಾಡ್ಕೊಂಡ್ಬಿಡೋದಾದ್ರೆ, ಧನವಾನ್ ಶಕ್ತಿಮಾನ್ ಅನ್ನುವಂಥದ್ರಲ್ಲಿ ಆಚಾರ್ಯವಾನ್ ಪುರುಷೋ ವೇದ, ಆಚಾರ್ಯನಿದ್ದವನಿಗೆ ಇಂಥದ್ದು ಸಿಗೋದು ಅನ್ನುವಂಥದ್ದು ಮೊದಲನೇದಾದ್ರೆ, ಶರೀರಂ ಸ್ವರೂಪಂ ಇದೆಲ್ಲದನ್ನು ಅರ್ಥ ನಾವು ತಿಳ್ಕೊಂಡಿದ್ದೀವಿ. ಅದರಲ್ಲಿ ದೈಹಿಕವಾಗಿ ಸಿಗುವಂತಹ ಫಿಸಿಕಲ್ ಅಕಂಪ್ಲಿಷ್ಮೆಂಟ್ ಮೊದಲನೇ ಶ್ಲೋಕದಲ್ಲಿ ಹೇಳಿದ್ರೆ ಅದರ ಲಿಮಿಟೇಷನ್ಸ್ ಗಳನ್ನ ನಾವು ನೋಡಿದೀವಿ. ಶರೀರ ಅನ್ನುವಂಥದ್ದು ಶೀರ್ಯತೆ, ಅದು ಹೈ ಮೇಂಟೆನೆನ್ಸ್ ಕಾಸ್ಟ್, ದೇಹದ ಸ್ವರೂಪವೇ ಹೋಗುವಂಥದ್ದು, ಮತ್ತು ಬಾಡಿ ಐಡೆಂಟಿಫಿಕೇಶನ್ ಜಾಸ್ತಿಯಾಗಿ ಗಾಡ್ ಐಡೆಂಟಿಫಿಕೇಶನ್, ಸರ್ವಾತ್ಮ ಭಾವ ಕಳ್ಕೊಳ್ತೀವಿ. ಹಾಗೆ ಇದು ನಮ್ಮ ಪರ್ಪಸ್ ನ ಕಳಿಸುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಶರೀರ ಇರುವಂಥದ್ದು ಧರ್ಮ ಸಾಧನೆಗಾಗಿ ಅಂತ ತಿಳಿದು ಪರಮಾತ್ಮ ಗುರುವಿನ ಪಾದ ಪದ್ಮದಲ್ಲಿ ಮನಸ್ಸನ್ನ ನಿಲ್ಲಿಸಬೇಕು. ಅಂದ್ರೆ ಮುಖ್ಯವಾಗಿ I know that I don't know ಅನ್ನುವಂತಹ ಸ್ಟೇಟ್ ಬಂದು ಅರ್ಜುನನ ರೀತಿ ಶರಣಾಗತಿ ಆಗೋದು. ಎರಡನೇದು ಫ್ಯಾಮಿಲಿ ಅಂಡ್ ರಿಲೇಶನ್ಶಿಪ್ಸ್, ಸೋಷಿಯಲ್ ಲಿವಿಂಗ್ ಅಚೀವ್ಮೆಂಟ್ ಅಂತ ಹೇಳುವಂಥದ್ದು. ಅದ್ರಲ್ಲಿ ನಾವು ಎಲ್ಲ ತಗೊಂಡು ಲಿಮಿಟೇಷನ್ಸ್ ಗಳನ್ನ ಟ್ರಾನ್ಸಾಕ್ಷನಲ್, ಟೆಂಪರರಿ, ಟೈಮ್ ಬೌಂಡ್, ಆಮೇಲೆ relationship creates more of dependency, ಹಾಗೆ multiple people becoming together, insecurity ಜಾಸ್ತಿ ಆಗುತ್ತೆ, ಅಂಡ್ ಅವ್ರು ಯಾರು ಕೂಡ ಜೊತೆಯಲ್ಲಿ ಬರೋದಿಲ್ಲ ನಮ್ಮ ಮುಂದಿನ ಪಯಣದಲ್ಲಿ ಅಂತ ತಿಳ್ಕೊಂಡಿದೀವಿ. ಇದೆಲ್ಲವನ್ನ ತಿಳ್ಕೊಂಡಾಗ ನಮಗೆ ಗೊತ್ತಾದಂಥದ್ದು ಅಲ್ಲಿ ಯಯಾತಿಯಂತೆ ಇರಬಾರ್ದು, ಅರ್ಜುನನಂತೆ ಇರಬೇಕು, ಇಲ್ಲಿ ರತ್ನಾಕರನಂತೆ ಇರಬಾರ್ದು, ವಾಲ್ಮೀಕಿಯಂತೆ ಬದಲಾಗಬೇಕು ಅನ್ನುವಂಥದ್ದನ್ನು ತಿಳ್ಕೊಂಡು ವೈರಾಗ್ಯವನ್ನ ಬೆಳೆಸ್ಕೊಳ್ಳುವಂತ ಪ್ರಯತ್ನ. ಪ್ರಶ್ನೆಗಳೇನಾಗಿದ್ದರೆ ಕೇಳಬಹುದು.
ಗುರುಗಳೇ, ನಾನು ಗೋವಿಂದರಾಜ್ ಅಂತ ಮಾತಾಡೋದು.
ನಮಸ್ಕಾರ.
ನಾನು ಇವತ್ತು ಲೇಟಾಗಿ ಸೇರ್ಕೊಂಡೆ, ಯಾತಕ್ಕೆ ಅಂದ್ರೆ ಸಾರಿ, ಯಾಕೆಂದ್ರೆ ನಾನು ಶ್ರೀ ದುರ್ಗಾ ಸಪ್ತಶತಿ ಅಂತ ಅದು ಒಂದು ಆನ್ಲೈನ್ ಕ್ಲಾಸ್ ಇದೆ, ಅದು 6ರಿಂದ 7:30 ಇರುತ್ತೆ ನನ್ಗೆ ಕ್ಲಾಸ್.
ಹೇಳಿ, ಪ್ರಶ್ನೆ ಏನು ಕೇಳಿ.
ಪ್ರಶ್ನೆ ಏನು ಅಂದ್ರೆ, ನಾನು ನಿನ್ನೆ ಸೇರಿದಾಗ ಈ ಗುರು ಅಷ್ಟಕ ಅಂದ್ರೆ 8 ಸ್ತೋತ್ರ ಇದ್ರೆ ಅದು ಅಷ್ಟಕ ಅಂತ ಹೇಳಿದ್ರಿ. ಅದೇ ತರ ಇದು ಲಕ್ಷ್ಮಿ ಅಷ್ಟಕ, ರಾಮ ಅಷ್ಟಕ ಈ ತರ ಎಲ್ಲ ಇರುತ್ತೆ ಅಲ್ವಾ?
ಹೌದು,
ಇವಾಗ ಅಲ್ಲಿ ಗುರು ಅಷ್ಟಕದಲ್ಲಿ ಅಷ್ಟಕ ಒಂದು ಮೀನಿಂಗ್ಗೂ ಬೇರೆ ಲಕ್ಷ್ಮಿ ಅಷ್ಟಕ ಅಥವಾ ರಾಮ ಅಷ್ಟಕ ಇಂತ ಇರೋದು ಏನಾದ್ರು ಡಿಫ್ರೆನ್ಸ್ ಇದೆಯಾ ಅಂತ ನಿನ್ನೆ ಕ್ವಶನ್ ಮೆಸೇಜ್ ಮಾಡಿದ್ದೆ.
ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ
ಅದನ್ನ ಗ್ರೂಪ್ ಅಲ್ಲಿ ಹಾಕಿದ್ದೆ, ನೀವು ನೋಡಿದಿರಾ ಗೊತ್ತಿಲ್ಲ, ಗ್ರೂಪ್ ಅಲ್ಲಿ ಅದಕ್ಕೆ ಉತ್ತರ ಮಾಡಿದೆ, ಬಟ್ ಹೇಳ್ತೀನಿ. ಅವ್ರು ಕೇಳ್ತಾ ಇರೋದು ಅಷ್ಟಕ ಅಂದಾಗ 8 ಪ್ರಶ್ನೆಗಳ, 8 ಶ್ಲೋಕಗಳ ಗುಚ್ಛ. ಸೊ ಹಾಗಾದ್ರೆ ಬೇರೆ ಅಷ್ಟಕಗಳಿದೆ, ಲಿಂಗಾಷ್ಟಕ, ಶಿವಾಷ್ಟಕ, ರುದ್ರಾಷ್ಟಕ, ಮಹಾಲಕ್ಷ್ಮಿ ಅಷ್ಟಕ, ಈ ರೀತಿ ಹಲವಾರು ಅಷ್ಟಕಗಳಿದೆ. ಆ ಅಷ್ಟಕಕ್ಕೂ ಗುರು ಅಷ್ಟಕಕ್ಕೂ ವ್ಯತ್ಯಾಸ ಏನಾದ್ರು ಇದೆಯಾ? 8 ಶ್ಲೋಕಗಳ ಗುಚ್ಛ ಅಂತ ತಗೊಂಡಾಗ ವ್ಯತ್ಯಾಸ ಇಲ್ಲ, ಆದ್ರೆ ಕಂಟೆಂಟ್ ಅಲ್ಲಿ ವ್ಯತ್ಯಾಸ ಇದೆ. ಯಾಕೆಂದ್ರೆ ನಾವು ನೆನ್ನೆ ನೋಡಿದಾಗ ಎಲ್ಲವನ್ನು ಸ್ತೋತ್ರ ಅಂತಂದಾಗ ಸ್ತುತಿ, ಮಹಾಲಕ್ಷ್ಮಿ ಅಷ್ಟಕ ಅಂದ್ರೆ ಮಹಾಲಕ್ಷ್ಮಿಯ ಸ್ತುತಿ, ಲಿಂಗಾಷ್ಟಕ ಅಂದ್ರೆ ಲಿಂಗದ ಸ್ತುತಿ, ಶಿವಾಷ್ಟಕ ಅಂದ್ರೆ ಶಿವನ ಸ್ತುತಿ, ಶಿವ ಇದು ವಿಷ್ಣುವಿನ ಷಟ್ಕ ಅಂತ ಬಂದಾಗ ಅಲ್ಲಿ ಷಟ್ಕದಲ್ಲಿ ಸ್ತುತಿ, ಎಲ್ಲದರಲ್ಲೂ ಕೂಡ ಸ್ತುತಿ. ಅಂದ್ರೆ ಪರಮಾತ್ಮನ ಸ್ವರೂಪ, ಪರಮಾತ್ಮನ ಲೀಲೆ, ಪರಮಾತ್ಮನ ಕರ್ಮಗಳನ್ನ ನಾವು ಸ್ತುತಿಸುವಂಥದ್ದು, ಅವನ್ನ ಪ್ರೇ ಮಾಡುವಂಥದ್ದು ಈ ದೃಷ್ಟಿಯಲ್ಲಿರುತ್ತೆ.
ಆದ್ರೆ ಇಲ್ಲಿ ಗುರು ಅಷ್ಟಕ ಅಂದಾಗ ಗುರುವನನ್ನ ಹೊಗಳುವಂಥದ್ದಲ್ಲ, ಗುರುವನ್ನ ಗ್ಲೋರಿಫೈ ಮಾಡುವಂಥದ್ದಲ್ಲ, ಗುರುವಿನ ಪ್ರಾಮುಖ್ಯತೆಯನ್ನ ತೋರ್ಸೋದಕ್ಕೆ ನನಗೆ ಸೆಲ್ಫ್ ರಿಫ್ಲೆಕ್ಟಿವ್ ಆಗಿ ನನ್ನ ಜೀವನದಲ್ಲಿ ಏನೇನೇನೇನಿದ್ರೇನೋ, ಇದು ಒಂದ್ ಇಲ್ಲದೆ ಹೋದ್ರೇನು, ಏನು ಗುರು ಇಲ್ಲದಿದ್ರೆ ಉಪಯೋಗ ತಾನೇ ಏನು ಅನ್ನಂತ ಸೂಚಿಸುವಂತಹ ಸೆಲ್ಫ್ ರಿಫ್ಲೆಕ್ಟಿವ್ ಸ್ತೋತ್ರವನ್ನ ಗುರು ಅಷ್ಟಕ ಅಂತ ಹೇಳ್ತೀನಿ. ಧನ್ಯವಾದ.
ನಮಸ್ತೆ ಗುರುಗಳೇ.
ನಮಸ್ಕಾರಮ್ಮ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಾ, ಬಂದೆ.
ಹಾ ಹಾ ಹಾ
ನಮಸ್ತೆ, ಕೇಳಿಸ್ತಿದ್ಯಾ? ಬಹಳ ಚೆನ್ನಾಗಿ ಅರ್ಥ ಆಗ್ತಿದೆ. ನನ್ನ ಜಿಜ್ಞಾಸೆ ಏನಂದ್ರೆ, ಗುರು ನಮ್ಮ ಜೀವನದಲ್ಲಿ ಬಂದಾಗಿದೆ ಅಂತ ಅನ್ಕೊಂಡಿದ್ದೀನಿ. ಅದರ ಮಹತ್ವವನ್ನ ಅರ್ಥ ಮಾಡಿಸ್ತಾ ಇದ್ದೀರಾ ನೀವು. ಅಂದ್ರೆ ಇಲ್ಲಿ ಗುರು ನಮ್ಮ ಜೀವನದಲ್ಲಿ ಪ್ರವೇಶಿಸಿದಾಗ ಶಿಷ್ಯನ ಅರ್ಹತೆಯನ್ನ ತಿಳಿದು ಬರ್ತಾರ, ಅಥವಾ ನಮ್ಮ ಶಿಷ್ಯನಿಗೆ ಇವ್ರಿಗೆ ಆತ್ಮಜ್ಞಾನ ಪಡೆಯೋ ಅರ್ಹತೆ ಇದೆ ಅಂದಾಗ ಅವರನ್ನು ಯಾವ ರೀತಿ ಶಿಕ್ಷೆ ರೂಪದಲ್ಲೋ ಅಥವಾ ಪರೀಕ್ಷೆ ರೂಪದಲ್ಲೋ ಶಿಕ್ಷಣವನ್ನು ಕೊಟ್ಟು ಮುನ್ನಡೆಸ್ತಾರೋ ಅಂತ.
ಆಯ್ತು, ಗೊತ್ತಾಯ್ತು. ಸೊ ಗುರು ಸಿಕ್ಕಿದ್ದಾನೆ ಅಂತ ನಮಗನ್ಸಿದೆ ಅಂದ್ರೆ ಹಾಗಾಗಿ ಪ್ರಶ್ನೆ ಹೇಳ್ಬೇಕಾಗಿರುವಂಥದ್ದೇ ಇಲ್ಲ ಮೊದಲು. ಆದ್ರೂ ಪ್ರಶ್ನೆ ಒಂದೊಂದ್ಸರಿ ಹೇಳಬಹುದು, ತೊಂದರೆ ತಪ್ಪಿಲ್ಲ. ಗುರು ನಮಗೆ ಪರೀಕ್ಷೆಯನ್ನ ಮಾಡ್ತಾರೆ. ನೆನ್ನೆ ಇದೇ ತರದ್ ಬಂದಿತ್ತು, ಯಾವ ರೀತಿ ಸಾಧನೆ ಹೇಳ್ತಾರೆ, ಅವ್ರು ನಮ್ಗೆ ಆತ್ಮಜ್ಞಾನವನ್ನು ಕೊಡ್ತಾರ ಅಂತ. ಇಲ್ಲಿ ಎರಡು ರೀತಿ ಇರುತ್ತೆ. ಇವತ್ತು ಕೂಡ ನಾನು ಹೇಳಿದ ಹಾಗೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅನ್ನುವಂಥದ್ದು ಒಂದಿರುತ್ತೆ. ಅಲ್ಲಿ ಎಲ್ಲರಿಗೂ ಮಾಸ್ ಅಲ್ಲಿ ಹೇಳುವಂಥದ್ದು. ಮಾಸ್ ಅಲ್ಲಿ ಹೇಳುವಾಗ ಅಲ್ಲಿ ನೂರಾರು ಜನ ಇರ್ಬೋದು, ಸಾವಿರಾರು ಜನ ಇರ್ಬೋದು, ಎಲ್ಲರಿಗೂ ಕೂಡ ಉಪನಿಷತ್ತಿನ ವಿಚಾರವನ್ನು ಹೇಳುವಾಗ ಎಲ್ಲರಿಗೂ ಆತ್ಮಜ್ಞಾನದ ವಿಚಾರವೇ ಹೋಗುತ್ತೆ. ಸೊ ಹಾಗಾಗಿ ಅವೇರ್ನೆಸ್ ದೃಷ್ಟಿಯಿಂದ ಎಲ್ಲರಿಗೂ ಕೂಡ ಆತ್ಮದ ವಿಚಾರವಾಗುತ್ತೆ. ಆದ್ರೆ ನೀವು ಪರ್ಸನಲ್ ಆಗಿ ಯಾರೊಬ್ರು ಗುರು ಜೊತೆ ಇದ್ದೀರಾ, ಅವರ ಜೊತೆ ಸಂಪರ್ಕ ಇದೆ, ಅವರ ಜೊತೆ ಒಂದು ಸಂಭಾಷಣೆ, ಅವರ ಜೊತೆ ಸಂವಾದಗಳು ನಡೀತಾ ಇದೆ ಅಂದಾಗ ಅದನ್ನ ಸಾಮಾನ್ಯವಾಗಿ ಹೇಳುವಾಗ ನಿಮ್ಗೂ ಅದಾಗಿರುತ್ತೆ. ಆದ್ರೆ ನಿಮ್ಮ ಜೊತೆ ಅವರ ಸಂಬಂಧವನ್ನ ಕಲ್ಪಿಸಿಕೊಂಡಿದ್ದಾಗ ನಿಮ್ಮ ಮನಸ್ಸಿನ ಒಂದು ಸಿದ್ಧತೆಯನ್ನ ನೋಡಿ ಆ ಸಿದ್ಧತೆಗೆ ತಕ್ಕನಾದಂತಹ ಸಾಧನೆಗಳನ್ನ ಹೇಳ್ಬೋದು. ಜಪ ಹೇಳ್ಬೋದು, ಮಂತ್ರ ಹೇಳ್ಬೋದು, ಲಿಖಿತ ಜಪವನ್ನ ಹೇಳ್ಬಹುದು, ಪೂಜೆಯನ್ನ ಹೇಳ್ಬಹುದು, ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ಬೋದು. ನಿಮ್ಮ ಮನಸ್ಸಿಗೆ ತಕ್ಕದಾದಂತಹ ಪರಿಶುದ್ಧತೆಯನ್ನ ಬರೋದಕ್ಕೋಸ್ಕರ ಸಾಧನೆಗಳನ್ನ ಹೇಳಬಹುದು. ನಿಮ್ಮ ಮನಸ್ಸು ಚಿತ್ತಶುದ್ಧಿಯಾಗಿದೆ ಅಂದಾಗ ಆತ್ಮಜ್ಞಾನವನ್ನೇ ಕೂಡ ಇನ್ನೂ ನೇರವಾಗಿ ಟೀಚ್ ಕೂಡ ಮಾಡಬಹುದು. ಅದು ನಿಮ್ದು ಮತ್ತು ಗುರುವಿನ ಮಧ್ಯೆ ಇರುವಂತಹ, ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಆ ಟ್ರಾನ್ಸ್ಪರೆನ್ಸಿ ಬೇಸಿಸ್ ಮೇಲೆ ಬರುತ್ತೆ. ಅದು ಕೂಡ ನಾಳೆ ನಾಡಿದ್ದು ಆ ವಿಷಯವನ್ನು ಕೂಡ ಒಂದ್ಸರಿ ಹೈಲೈಟ್ ಮಾಡಿ. ಧನ್ಯವಾದ. ಒಬ್ರು ಮೇಧಾ ಪಟ್ವರ್ಧನ್ ಅಂತ ಕೇಳಿದ್ರೆ ಗುರೋರಂಘ್ರಿ ಅನ್ನುವಂಥದ್ದನ್ನ ಎಕ್ಸ್ಪ್ಲೈನ್ ಮಾಡಬಹುದಾ ಅಂತ. ಗುರೋಹೋ ಅಂದ್ರೆ ಗುರುವಿನ, ಅಂಘ್ರಿ ಅಂತಂದ್ರೆ ಪಾದ, ಗುರೋರಂಘ್ರಿ ಅಂದ್ರೆ ಗುರುಪಾದವನ್ನ.
ಗುರುವಿನ ಪಾದವನ್ನ, ಪದ್ಮೆ ಅಂದ್ರೆ ಗುರು ಪಾದ ಪದ್ಮವನ್ನ ಅಂತ. Basically what he stands for. ಅದು ಅವರು ಅಂತಾನೆ ಅಲ್ಲ, ನಾನಿರಬಹುದು, ಒಬ್ಬ ಪೊಲೀಸ್ ಇರಬಹುದು, ಒಬ್ಬ ಪೊಲಿಟಿಷಿಯನ್ ಇರಬಹುದು, ಯಾರೇ ಆಗ್ಲಿ, what their feet stands ಅಂದ್ರೆ what they stand for, ಅವರ ಯೂನಿಫಾರ್ಮ್ ಅಂತ ನಾವೇನ್ ಹೇಳ್ತೀವಿ ಹಾಗೆ ಇಲ್ಲಿ ಪಾದ ಅನ್ನುವಂಥದ್ದು ಸೂಚ್ಯ, symbolism of what they stand for, what they teach, what they live for. ಅವರ ಜೀವನವನ್ನ ಯಾವುದಕ್ಕಾಗಿ ಮೀಸಲಿಟ್ಟಿದ್ದಾರೆ, ಅವರು ಯಾವುದಕ್ಕಾಗಿ ತಮ್ಮ ಜೀವನದ ಧ್ಯೇಯವನ್ನ ನಡೆಸ್ತಾ ಇದ್ದಾರೆ ಅದನ್ನ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಗುರುವಿನ ಅಂಘ್ರಿ, ಗುರುವಿನ ಪಾದ ಅಂತಂದಾಗ ಅದು ನಮ್ಮ ಪರಮ ಪುರುಷಾರ್ಥವಾದ Moksha ಅಂತ ಇರ್ಬೋದು, ಆತ್ಮಜ್ಞಾನ ಅಂತ ಇರಬಹುದು, ಹೈಯರ್ ಪರ್ಪಸ್ ಅಂತ ಇರ್ಬೋದು, ಇದು ಯಾವುದನ್ನಾರು ಇಟ್ಕೊಳ್ಬಹುದು. ಬೇರೆ ಬೇರೆ ಅರ್ಥವನ್ನ ನಾವು ಕೂಡ ಮುಂದೆ ನೋಡ್ತಾ ಹೋಗ್ತೀವಿ. ವೈರಾಗ್ಯ ಚಕ್ರವರ್ತಿ ಆಗಿರುವಂತಹವ್ರದ್ದು ವೈರಾಗ್ಯವೇ ಆಗಿರಬಹುದು. ಹಾಗಾಗಿ ಅದ್ಭುತವಾದ ಸದ್ಗುಣಗಳು, ಉತ್ತಮವಾದಂತಹ ಧ್ಯೇಯ ಮತ್ತು ಆತ್ಮಜ್ಞಾನ, ಈ ರೀತಿಯಲ್ಲಿ ಅಂತ ಇಟ್ಕೋಬಹುದು ಸಿಂಬಾಲಿಕ್ ಆಗಿ. ಗುರುವರಂಗ್ರಿ ಅಂದ್ರೆ ಗುರುವಿನ ಪಾದ. ಪ್ರದೀಪ್ ಸರ್, ಯಾವ್ದಾರು?
ನಮಸ್ತೆ ಪ್ರಮೋದ್. ಯೂಟ್ಯೂಬ್ ನಲ್ಲಿ ಎರಡು ಪ್ರಶ್ನೆಗಳಿದೆ. ಉಮಾ ಸುಬ್ರಹ್ಮಣ್ಯ ಅವರು ಕೇಳ್ತಾ ಇದ್ದಾರೆ, ಹೈಯರ್ ಪರ್ಪಸ್ ಆಫ್ ಲೈಫ್ ಅಂದ್ರೆ ಏನು ಅಂತ ತಿಳಿಸಿ ಮತ್ತೆ ಅಂತ. ಹಾಗೆ ಕಾತ್ಯಾಯಿನಿ ಪ್ರಸಾದ್ ಅವರು ಕೇಳ್ತಾ ಇದ್ದಾರೆ, ತೀವ್ರ ವೈರಾಗ್ಯ ಬರಬೇಕು ಅಂದ್ರೆ ಹಿಂದಿನ ಸಂಸ್ಕಾರ ಇರಲೇಬೇಕಾ ಅಂತ ಕ್ವಶನ್ ಕೇಳ್ತಿದ್ದಾರೆ.
ಹೈಯರ್ ಪರ್ಪಸ್ ಆಫ್ ಲೈಫ್ ಅಂದ್ರೆ ಏನು ಅಂತಂದ್ರೆ, ಯಾರು ಯಾವ ಹಂತದಲ್ಲಿ ಯೋಚನೆಯನ್ನ ಮಾಡ್ತಿದಾರೋ ಅದಕ್ಕಿಂತ ಒಂದು ಹಂತ ಮೇಲೆ. ಉದಾಹರಣೆ, ಯಾರು ಈ ಮಕ್ಕಳಲ್ಲಿದ್ದಾಗ ಮಕ್ಕಳು ಏನಂತ ಇರ್ತಾರೆ, ಜೀವನ ಅಂದ್ರೆ ಏನೋ ಆಟ ಆಡ್ಕೊಂಡಿರ್ಬೇಕು ಅಂತ. 6ನೇ ಕ್ಲಾಸ್ 7ನೇ ಕ್ಲಾಸ್ ಮಕ್ಳು ಕೇಳಿ ಕಂಪ್ಯೂಟರ್ ಆಡ್ಬೇಕು, ಮೊಬೈಲ್ ಆಡ್ಬೇಕು, ಆಚೆ ಹೋಗಿ ಫ್ರೆಂಡ್ಸ್ ಜೊತೆ ಓಡಾಡ್ಬೇಕು. ಇದು ನೀವೇ ಅವ್ರಿಗೆ ಏನಂತ ಹೇಳ್ತೀರಿ? ಮಗು ನಿನ್ ಜೀವನ ಅಷ್ಟೇ ಅಲ್ಲ ಕಣೋ, ಆಟವೇ ಅಲ್ಲ ಜೀವನ, ಜೀವನ ಅಂದ್ರೆ ದೊಡ್ಡದು, ಸ್ವಲ್ಪ ಯೋಚನೆ ಮಾಡು, ನಿನ್ ಜೀವನದ ಗುರಿ ಯೋಚನೆ ಮಾಡು. That is called higher purpose of life for that child. ಅಲ್ಲಿಂದ ಓದ್ಕೊಂಡ್ ಬಂದಂತಹ ವ್ಯಕ್ತಿ ಹೇಳ್ತೀವಿ, ಚೆನ್ನಾಗಿ ಓದ್ಕೊಳ್ತಾ ಇರ್ತಾನೆ, ಓದ್ಕೊಂಡು ಆಯ್ತು ಅಂತಂದ್ರೆ, ಮಗು ಓದೋದಷ್ಟೇ ಅಲ್ಲ, ಮುಂದೆ ಜವಾಬ್ದಾರಿಗಳಿದೆ, ಹೈಯರ್ ಪರ್ಪಸ್ ಇದೆ, ದುಡಿಬೇಕು, ಕುಟುಂಬ ನಿರ್ವಹಣೆ ಮಾಡ್ಬೇಕು, ಹೈಯರ್ ಪರ್ಪಸ್ ನೋಡು, ದೊಡ್ಡ ಜವಾಬ್ದಾರಿ ಆಯ್ತು. ಆಮೇಲೆ ಕುಟುಂಬ ನಿರ್ವಹಣೆ, ಈ ರೀತಿ ಆಗತ್ತೆ. ಇದೆಲ್ಲವೂ ಕೂಡ ಅವರವರ ಮಟ್ಟದಿಂದ ಒಂದೊಂದು ಮಟ್ಟಕ್ಕೆ ಹೋಗೋದ್ರಿಂದ ಹೈಯರ್ ಪರ್ಪಸ್, ಉತ್ತಮವಾದಂತಹ ಮೇಲ್ವಿಚಾರ, ಸಾಧಾರಣವಾಗಿರುವಂತಹ ಉತ್ತಮ ವಿಚಾರ. ಇನ್ನೂ ಒಂದು ಹೇಳಿದ್ರೆ ಅಧರ್ಮದಿಂದ ಧರ್ಮಕ್ಕೆ ಬರೋದು ಒಂದು ಹೈಯರ್ ಪರ್ಪಸ್, ಅರ್ಥಕಾಮಗಳಿಂದ ಧರ್ಮ ಮೋಕ್ಷಕ್ಕೆ ಬರೋದು ಹೈಯರ್ ಪರ್ಪಸ್. ಇಲ್ಲಿ ಹೇಳ್ತಾ ಇರೋದು ಹೈಯರ್ ಪರ್ಪಸ್ ಅಧ್ಯಾತ್ಮ ಜೀವನದವರಿಗೆ, ಅಥವಾ ಈ ಶ್ಲೋಕದಲ್ಲಿ ಹೇಳ್ತಾ ಇರುವಂತದ್ದು ಅಂದ್ರೆ, ನಾವು ದೇಹೇಂದ್ರಿಯ ಮನೋಬುದ್ಧಿಗಳನ್ನ ಪೋಷಣೆ ಮಾಡುವಂಥದ್ದು, ಕುಟುಂಬವನ್ನ ಪೋಷಣೆ ಮಾಡುವಂಥದ್ದು ನಮ್ಮ ಪರ್ಪಸ್. ಆದ್ರೆ ಇದೆಲ್ಲರೂ ಕೂಡ ಮಾಡ್ತಾ ಇದೀವಿ, ಅದನ್ನ ಬಿಡಬೇಕು ಅಂತಿಲ್ಲ. ಹೈಯರ್ ಪರ್ಪಸ್ ಅಂತಂದಾಗ ಇದಕ್ಕಿಂತ ಉತ್ತಮವಾದಂತಹ ಮುಖ್ಯವಾದಂತಹ ಧ್ಯೇಯ ಇದೆ. ನಮ್ಮ ಜೀವನದ ಉದ್ದೇಶವನ್ನ ಸಾರ್ಥಕ ಮಾಡುವಂಥದ್ದು ಯಾವುದು ಅಂದಾಗ ಪರಮಾತ್ಮ ಸಾಕ್ಷಾತ್ಕಾರ, ಆತ್ಮಜ್ಞಾನ, ಇದೇ ಹೈಯರ್ ಪರ್ಪಸ್. ಹಾಗಾಗಿ ಅದನ್ನ ಸಾಧಿಸ್ಕೊಳ್ಳುವಂಥದ್ದು ಮುಖ್ಯ ಅನ್ನುವಂಥದ್ದು ಹೇಳಿರುವಂಥದ್ದು. ಇನ್ನು ತೀವ್ರ ವೈರಾಗ್ಯ ಬರಬೇಕು ಅಂದ್ರೆ ಮುಂಚಿನ ಸಂಸ್ಕಾರಗಳು ಅವಶ್ಯವೋ? ಮುಂಚಿನ ಸಂಸ್ಕಾರಗಳಿದ್ರೆ ಸುಲಭ.
ಹಿಂದಿನ ಸಂಸ್ಕಾರಗಳಿಂದ ನಮ್ಗೆ ಇದ್ದಾಗ ಸುಲಭವಾಗಿ ಮುಂದೆ ಹೋಗ್ಬೋದು. ಆದ್ರೆ ಹಿಂದಿನ ಸಂಸ್ಕಾರ ಇದೆಯೋ ಇಲ್ವೋ ನಂಗೆ ಗೊತ್ತಾ? ನಿಮಗ್ ಗೊತ್ತಾ? ಕಂಡುಹಿಡಿಯೋ ಶಕ್ತಿ ಇದ್ರೆ ನಿಮಗ್ ಖುಷಿ. ಬಟ್ ಯಾರಿಗೂ ಹಿಂದಿನ ಸಂಸ್ಕಾರ ಇದೆಯೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು? ಇಲ್ಲೇ ತಿಳಿಸ್ದಾಗೆ ಗುರು, ಶಾಸ್ತ್ರ, ಭಗವಂತನ ಸಾನ್ನಿಧ್ಯದಲ್ಲಿ, ಸಾಂಗತ್ಯದಲ್ಲಿದ್ದು ಅವರು ಹೇಳಿದಂತಹ ಉಪದೇಶವನ್ನ ಫಾಲೋ ಮಾಡ್ತಾ ಜೀವನದಲ್ಲಿ ಆಗುವಂತಹ ಅನುಭವಗಳನ್ನ ವಿಚಾರಕ್ಕೆ ಒಳಪಡಿಸ್ತಾ ಅನಿತ್ಯವಾದಂಥದ್ದು. ನೀವೇ ಯೋಚನೆ ಮಾಡಿ, ಮನೆಯಲ್ಲೆಲ್ಲ ನಿಮ್ಮನೆಲ್ಲೆಲ್ಲ ಆಟದ ಸಾಮಾನುಗಳಿರುತ್ತೆ. ಉದಾಹರಣೆಗೆ ಯಾವುದು ಬಿಸ್ನೆಸ್ ಅಂತ ಆಟ ಆಡ್ತೀರಾ ನೀವು. ಬಿಸ್ನೆಸ್ ಆಟದಲ್ಲಿ ಈ 100 ರೂಪಾಯಿದು 1000 ರೂಪಾಯಿದು ನೋಟ್ಗಳನ್ನ ಇಟ್ಕೊಂಡಿರ್ತೀರಾ. ಅದನ್ನ ಇಟ್ಕೊಂಡು ಆಡ್ತಾ ಇದ್ದಾಗ ಇದು 1000 ರೂಪಾಯಿ, ಇದು 2000 ರೂಪಾಯಿ ಅಂತ ಎಲ್ಲ ವ್ಯವಹಾರ ಮಾಡ್ತೀರಾ. ಆದ್ರೆ ಅದನ್ನ ತಗೊಂಡು ಹೋಗಿ ಪಕ್ಕದ ಅಂಗಡಿಲಿ ಕೊಡ್ತೀರಾ? ಇಲ್ಲ. ಯಾಕೆ ಹೇಳಿ? ನಿಮ್ಗೆ ಗೊತ್ತು ಅದು ಆಟಕ್ಕೆ ಮಾತ್ರ ಸೀಮಿತ, ಆಟ ಆಡೋ ಸಂದರ್ಭದಲ್ಲಿ ಮಾತ್ರ ಅದು ಉಪಯೋಗ, ಇಲ್ಲ ಅಂದ್ರೆ ಇಲ್ಲ ಅಂತ. ಹಾಗೆ ತೀವ್ರ ವೈರಾಗ್ಯ ಬರಬೇಕು ಅಂದ್ರೆ ಜೀವನದಲ್ಲಿ ಮಾಡ್ತಾ ಇರುವಾಗ ಜೀವನ ಅನ್ನುವಂಥ ಆಟದಲ್ಲಿ ಅದನ್ನ ಉಪಯೋಗಿಸಿ, ಕೌಟುಂಬಿಕವಾಗಿರುವಂಥದ್ದು, ದೇಹದಿರಬಹುದು, ಧನ ಇರ್ಬೋದು, ಎಲ್ಲವನ್ನ ಉಪಯೋಗಿಸಿ. ಆದರೆ ನಿಜವಾಗಿ ಹೊರ ಬಂದಾಗ, ನನ್ನ ಆಧ್ಯಾತ್ಮಿಕ ಸಾಧನೆಗೆ ಬಂದಾಗ ಅದೆಲ್ಲವೂ ಕೂಡ ಆ ಕೋಟ ನೋಟ್ ಇದ್ದ ಹಾಗೆ, ಇನ್ನೇನು ಅಲ್ಲ. ಅಲ್ಲಿ ಬಂದಾಗ ನಾನು ಮತ್ತು ಗುರುವಿನ ಸಂಬಂಧ ಹೇಗಿದೆ, ನಾನು ಮತ್ತು ಶಾಸ್ತ್ರದ ಸಂಬಂಧ ಹೇಗಿದೆ, ನಾನು ಮತ್ತು ಪರಮಾತ್ಮನ ಸಂಬಂಧ ಹೇಗಿದೆ, ಈ ಊರನ್ನ ಗಟ್ಟಿ ಮಾಡ್ಕೊಳ್ಳೋದ್ರಿಂದ ತೀವ್ರ ವೈರಾಗ್ಯ ಬರುತ್ತೆ. ಹಿಂದಿನ ಸಂಸ್ಕಾರದಿಂದ ಅದು ಇನ್ನು ಬೇಗ ಬರಬಹುದು, ಆ ಮಟ್ಟಕ್ಕೆ ಹೇಳಬಹುದು.
ನಮಸ್ಕಾರ ಪ್ರಮೋದ್ ಜಿ.
ನಮಸ್ಕಾರ,
ನಾನು ಅಚ್ಯುತ್ ಮೂರ್ತಿ ದಾವಣಗೆರೆಯಿಂದ.
ಹೇಳಿ ಸರ್.
ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ಯಾರು ಕೆಲವರೆಲ್ಲ ಹೇಳ್ತಾರೆ ಹುಟ್ಟುತ್ತಲೇ ಸಾವು, ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವೂ ಸಿಗುತ್ತೆ ಅಂತೇಳಿ. ಪರಮಾತ್ಮ ಬರದೇ ಕಳ್ಸಿರ್ತಾನೆ, ಏನು ಇದು ಮಾಡಂಗಿಲ್ಲ ಅಂತೇಳಿ. ಪ್ರಯತ್ನ ಪಡೋದು ನಮ್ಮ ಕರ್ತವ್ಯ ಅಷ್ಟೇ ಅಂತೇಳಿ. ಆದ್ರೆ ಅದೇ ಟೈಪ್ ಒಳ್ಳೆ ಗುರು ಸಿಗ್ಬೇಕು, ನಮಗೆ ಒಳ್ಳೆತನ ಆಗ್ಬೇಕು ಅಂತ ಅನ್ನೋದಕ್ಕೆ ಅದು ಅವಕಾಶ ಇದೆಯಾ?
ಖಂಡಿತ ಗೊತ್ತಾಯ್ತು. ತುಂಬಾ ಒಳ್ಳೆ ಪ್ರಶ್ನೆ. ಇಲ್ಲಿ ಬಂದಂತ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅನ್ನುವಂಥದ್ದು ಹೇಗೆ ಅಂದ್ರೆ, ನಮಗೆಲ್ಲವೂ ಕೂಡ ನಮ್ಮ ಆಯಸ್ಸು, ನಮ್ಮ ಐಶ್ವರ್ಯ, ನಮ್ಗೆ ಯಾರು ಏನು ಅನ್ನುವಂಥದ್ದು ಬರೆದಿಟ್ಬಿಟ್ಟಿದ್ದಾರೆ ಅಂತ. ಹೌದಾ ಅಂದ್ರೆ ಅರ್ಧ ಸತ್ಯ ಅಂತ ಹೇಳ್ತೀನಿ ನಾನು, ಪೂರ್ಣ ಸತ್ಯ ಅಂತ ಹೇಳೋದಕ್ಕೆ ಹೋಗೋದಕ್ಕೆ. ಅದೇ ನಾನು ಇವತ್ತು ಕೂಡ ಹೇಳುವಾಗ I chose my words. ಯಾರು ತನ್ನೇ ಮಾಡ್ಕೋತೀನಿ ಅಂತ ಅನ್ಕೋತಾನೋ ಅದು ಅರ್ಧ ಸತ್ಯ ಅಂತ. ಯಾಕೆ ಅಂದಾಗ ಈ ನಾವು ಹೇಳುವಂತಹ ಈ ಜ್ಯೋತಿಷ್ಯದಲ್ಲೂ ಕೂಡ ಎಲ್ಲ ಮಾಡಿ ಜಾತಕವನ್ನ ಹೇಳಿ ನಿಮ್ಗೆ ಬರುತ್ತೆ ಅಂತ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ ಯೋಗ ಅಂತ ಹೇಳ್ತಾರೆ. ಯೋಗ ಅಂದ್ರೆ ಸಾಧ್ಯತೆ ಅಂತ. ನಿಮ್ಮ ಕರ್ಮ ಫಲದಿಂದ ಇದು ಬರುವಂತಹ ಸಾಧ್ಯತೆ ಇದೆ ಅಂತ. ಬಂದೇ ಬರುತ್ತೆ ಅಲ್ಲ, ಸಾಧ್ಯತೆ ಇದೆ ಅಂದ್ರೆ ಇವತ್ತು ಹಿಂದೆ ಅವ್ರು ಕೇಳಿದಾರೆ ನಮ್ಮ ಸಂಸ್ಕಾರದ ರೀತಿಯಲ್ಲಿ ಅಂತ. ಆ ಸಾಧ್ಯತೆಯನ್ನ ತೋರ್ಸತ್ತೆ. ಆ ಸಾಧ್ಯತೆಯನ್ನ ತೋರಿಸಿದ ಮಾತ್ರಕ್ಕೆ ಅದು ಸಿಗತ್ತೆ ಅಂತಲ್ಲ, ಅದಕ್ಕೆ ಪರಿಶ್ರಮ ಬೇಕು. ಆ ಸಾಧ್ಯತೆ ಮತ್ತು ಪರಿಶ್ರಮ ಅಂದ್ರೆ ಆ ಆಪರ್ಚುನಿಟಿ ಮತ್ತು ಎಫರ್ಟ್ ಎರಡೂ ಸೇರಿದಾಗ ನಮ್ಗೆ ಸಿದ್ಧಿ ಆಗತ್ತೆ. ಅದು ಎಲ್ಲದರಲ್ಲೂ ಹೌದು. ಹಾಗಾಗಿ ಅದು ಹೊರಗಿನ ವಿಚಾರಕ್ಕೆ ಹಾಗಿರುವಾಗ ಗುರುವಿನ ವಿಚಾರಕ್ಕೆ ತಗೊಂಡಾಗ್ಲೂ ಕೂಡ ಶಾಸ್ತ್ರವಾಕ್ಯಗಳೇ ಬರುತ್ತೆ. ಹಲವಾರು ಜನ್ಮದ ಪುಣ್ಯದಿಂದ ನಿಮಗೆ ನಿಜವಾದ ಪರಮಗುರು ಸಿಗೋದು.
ಹಾಗಂತ ಗುರು ಸಿಕ್ಕದರೆ, ಗುರು ಅನ್ನೋರು ಹುಟ್ಟಿದ್ದಾರೆ, ನಿಮ್ಮ ಕಾಲದಲ್ಲಿ ಜೀವಂತವಾಗಿದ್ದಾರೆ, ಅವ್ರು ನಿಮ್ಮ ಸುತ್ತಮುತ್ತನೇ ಓಡಾಡ್ತಾ ಇದ್ದಾರೆ. ಆದ್ರೆ ಅವ್ರು ನಿಮ್ಮ ಗುರು ಆಗಬೇಕು ಅಂದ್ರೆ ನಿಮ್ಮ ಪರಿಶ್ರಮ, ನಿಮ್ಮ ಹುಡುಕಾಟ, ನೀವು ಅವರನ್ನ ಪಡೆಯುವಂತಹ ನಿಶ್ಚಯ ಮಾಡುವಂಥದ್ದು ಮುಖ್ಯ. ಹಾಗಾಗಿ ಎರಡೂ ಬೇಕು. ಒಂದು ಪೂರ್ವ ಸಂಸ್ಕಾರ, ಭಗವತ್ ಕೃಪೆ ಅಥವಾ ನಿಶ್ಚಯವಾಗಿರುವಂತಹ ಋಣ, ಇದೆಲ್ಲವೂ ಒಂದು ವಿಧಿ ಅನ್ನುವಂತಹ ಅರ್ಥದಲ್ಲಿ. ಇನ್ನೊಂದು ಕಡೆಯಿಂದ ಪುರುಷ ಪ್ರಯತ್ನ, ನಮ್ಮ ಎಫರ್ಟ್ಸ್, ಈ ಎರಡೂ ಸೇರಿದಾಗ್ಲೇ ಆಗೋದು. ಭಗವದ್ಗೀತೆಯ ಕೊನೆಯ ಶ್ಲೋಕ ಏನ್ ಹೇಳಿ ಯಾರಿಗಾರು ಗೊತ್ತಿದ್ರೆ? ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿ ಧ್ರುವಾನೀತಿರ್ ಮತಿರ್ಮಮ. ಎಲ್ಲಿ ವಿಜಯ, ಶ್ರೀ ಇದೆಲ್ಲವೂ ಎಲ್ಲಿ ನೆಲೆಸುತ್ತೆ ಅಂತ ಸಂಜೆಯ ಕೊನೆ ಕೊಡ್ತಾ ಇರೋದು ಅಂದ್ರೆ, ಯೋಗೇಶ್ವರನಾದಂತಹ ಕೃಷ್ಣನೂ ಇರಬೇಕು, ಧನುರ್ಧಾರಿಯಾದಂತಹ ಅರ್ಜುನನೂ ಇರಬೇಕು. ಅರ್ಥ, ಯೋಗೇಶ್ವರನಾದಂತಹ ಕೃಷ್ಣ ಅಂದ್ರೆ ಪರಮಾತ್ಮ, ಪರಮಾತ್ಮ ಅಂದ್ರೆ ಭಗವತ್ ಕೃಪೆ, ಕರ್ಮಫಲ, ಋಣ, ವಿಧಿ ಎಲ್ಲವೂ ಕೂಡ. ಧನುರ್ಧಾರಿಯಾದಂತಹ ಅರ್ಜುನ ಅಂದ್ರೆ ಏನು? ಪರಿಶ್ರಮ. ಸೊ ಹಾಗಾಗಿ ನಮ್ಮ ಜೀವನದಲ್ಲಿ ಶ್ರೀ, ವಿಜಯ, ಶ್ರೇಯಸ್ಸು ಏನೇ ಬೇಕು ಅಂತಿದ್ರು ಈ ಎರಡೂ ಸೇರಿದಾಗ, ಕೃಷ್ಣಾರ್ಜುನರು ನಮ್ಮ ಹೃದಯದಲ್ಲಿ ಬಂದಾಗ ಅಲ್ಲಿ ನಮಗೆಲ್ಲವೂ ಸಿಗತ್ತೆ ಅಂತ ಮುಖ್ಯ. ಧನ್ಯವಾದ. ಯಾವ್ದಾದ್ರು ಒಂದೆರಡು.
ನಮಸ್ತೆ ಗುರುಜಿ.
ನಮಸ್ಕಾರ.
ಒಂದು ನೀವು ಲಾಸ್ಟ್ ಅಲ್ಲಿ ಹೇಳಿದ್ರಲ್ಲ ನಾಲ್ಕದ್ರಲ್ಲಿ, I know that I know, ಅದು ನನಗೆ ಸ್ವಲ್ಪ ಇನ್ನೂ ಸ್ವಲ್ಪ ತಿಳ್ಕೊಬೇಕು.
ನಾಲ್ಕು ರೀತಿಯ ಹೈಯರ್ ಪರ್ಪಸ್ ಆಫ್ ಲೈಫ್ ತನ್ನ ಜೀವನದಲ್ಲಿ ಇದೆಯಾ ಇಲ್ವಾ ಅನ್ನೋಂಥದ್ದು ಬಂದಾಗ ನಾಲ್ಕು ತರದವ್ರು ಬರ್ತಾರೆ. ಮೊದಲನೇದು, ತನ್ನ ಜೀವನವನ್ನ ಪ್ರಾಕೃತವಾಗಿ ನಡೆಸ್ಕೊಂಡು ಅದೇ ಸರಿ ಇದೆ ಅಂತ, ಹೈಲಿ ಇಗ್ನರೆಂಟ್. ಅವ್ರಿಗೆ ಈ Moksha ಇದೆ, ಆತ್ಮಜ್ಞಾನ ಇದೆ, ಗೊತ್ತೇ ಇಲ್ಲ. ಅವ್ರಿಗೆ ಗೊತ್ತಿಲ್ಲ ಅನ್ನೋದು ಕೂಡ ಗೊತ್ತಿಲ್ಲ. So I don't know that I don't know. ಇದು ಎರಡನೇದು, I don't know that I know. ಎಲ್ಲೋ ಕೇಳ್ಪಟ್ಟಿದ್ದಾರೆ, ಅಲ್ಲೊಂದ್ಸರಿ ಇಲ್ಲೊಂದ್ಸರಿ ಎಲ್ಲ ಹೋಗ್ತಾ ಬರ್ತಾ ಅಲ್ಲೊಂದ್ಸರಿ ಕೇಳಿದಾರೆ ಏನೋ ಇದೆ ಅಂತ, ಆದ್ರೆ ಅದು ಅವ್ರ ಒಳಗೆ ಇಳಿದಿಲ್ಲ, ಹಾಗಾಗಿ ಗೊತ್ತಿದ್ದು ಗೊತ್ತಿಲ್ಲದಂತೆ. ಮೂರನೇದು, I know that I don't know. ನನಗೆ ಏನು ಗೊತ್ತಿಲ್ಲ, ಹೈಯರ್ ಪರ್ಪಸ್ ಏನೋ ಇದೆ ಅಂತ ಗೊತ್ತು, ಅದು ಏನು ಅಂತ ತಿಳುವಳಿಕೆ ಇಲ್ಲ. ಹಾಗಾಗಿ ಅರ್ಜುನ ಹೇಗೆ ಕೇಳಿದ್ನು, ನನಗೆ ಶ್ರೇಯಸ್ ಏನು ಅಂತ ಗೊತ್ತಾಗ್ತಾ ಇಲ್ಲ, ಯುದ್ಧ ಮಾಡಬೇಕು ಬಿಡಬೇಕು, ಸನ್ಯಾಸಿಯಾಗಿ ಹೋಗ್ಬೇಕು ಬಿಡಬೇಕು, ನಂಗೆ ಗೊತ್ತಾಗ್ತಾ ಇಲ್ಲ. I know that I don't know what is best. ನಾಲ್ಕನೇದು, I know that I know. ನನಗೆ ಗೊತ್ತಾಯ್ತು ಏನ್ ಸರಿ ಅಂತ, ನನಗೆ ಗೊತ್ತಿದೆ ಅನ್ನೋದು ನನಗೆ ಗೊತ್ತಾಯ್ತು, ಹಾಗಾಗಿ ಏನ್ ಮಾಡಬೇಕು, ನಾನು ಮುನ್ನಡಿಬೇಕು. ಇದು ನಾಲ್ಕು ರೀತಿಯ ಸೆಲ್ಫ್ ಅಸೆಸ್ಮೆಂಟ್.
ಪ್ರಮೋದ್ಜಿ, ಯೂಟ್ಯೂಬ್ ಪ್ರಶ್ನೆ, ಕೊನೆಯ ಪ್ರಶ್ನೆ.
ಹಾ, ಹೇಳಿ. ಹಾ.
ಸೊ ಛಾಯಾರಾವ್ ಅವ್ರು ಕೇಳ್ತಾ ಇದ್ದಾರೆ, how to go about if you don't have a personal guru?
We need to search.
We don't get a personal guru.
Okay, you need to search till that. ಹಲವಾರು ಜನಕ್ಕೆ ಸಡನ್ ಆಗಿ ಸಿಕ್ಬಿಡ್ತಾರ, ತಕ್ಷಣ ಸಿಗ್ತಾರ? ಖಂಡಿತವಾಗ್ಲೂ ಸಿಗೋದಿಲ್ಲ. ಪುಣ್ಯವಶಾತ್ ಸಿಗುವಂಥದ್ದೇ ಗುರುಗಳು. ಹಾಗಾಗಿ ನಾವೇನ್ ಮಾಡ್ಬೇಕು? ಪುಣ್ಯ ಕರ್ಮಗಳನ್ನ ಮಾಡ್ಬೇಕು. ಶಾಸ್ತ್ರದ ಕೈಯಲ್ಲಿದ್ದಾಗ ಸೇಫ್ ಆಗಿರ್ತೀವಿ. ಶಾಸ್ತ್ರವನ್ನ ನಾವು ಜೀವನದ ಆಧಾರವಾಗಿಟ್ಕೊಂಡು ನಡೀತಾ ಹೋಗ್ಬೇಕು. ಪರಮಾತ್ಮ ಭಕ್ತಿಯನ್ನ ಮಾಡ್ಬೇಕು. ಪರಮಾತ್ಮನ್ನ ಕೇಳಬೇಕಾಗಿರೋದೇನು? ಮನೇನ್ ಸರಿ ಮಾಡು, ಮಕ್ಕಳನ್ನ ಸರಿ ಮಾಡು, ಅದೆಲ್ಲ ಕೇಳ್ಕೊಳ್ಳಿ, ನಿಮ್ಮಿಷ್ಟ. ಆದ್ರೆ ಮುಖ್ಯ ಕೇಳ್ಬೇಕಾದ್ರು ಜೀವನಕ್ಕೊಬ್ಬ ಗುರುವನ್ನು ಕೊಡು, ನನ್ನ ಜೀವನವನ್ನ ಸಫಲ ಮಾಡುವಂತಹ ಗುರುವನ್ನ ಕೊಡುವಂತ ಪರಮಾತ್ಮನನ್ನ ಪ್ರಾರ್ಥನೆ ಮಾಡಬೇಕು. ಶಾಸ್ತ್ರ ರೀತಿಯಲ್ಲಿ ನಡಿಬೇಕು. ಧರ್ಮ, ಉಪಾಸನೆ, ಭಕ್ತಿ, ಕರ್ಮಯೋಗ ಇದನ್ನು ಮಾಡ್ತಾ ಇದ್ದಾಗ when the student is ready, teacher appears. So ನಿಮ್ಮ ಸಿದ್ಧತೆಯನ್ನ ಮಾಡಿದಾಗ ಗುರು ಬರ್ತಾರೆ. ನೀವು ಐಡೆಂಟಿಫೈ ಮಾಡಿ ಹೋಗುವಂಥದ್ದು. But you need to keep searching. ಹೇಗೆ ಅಂದ್ರೆ, ನಿಮಗೊಬ್ರು ಮ್ಯೂಸಿಕ್ ಟೀಚರ್ ಸಿಕ್ಲಿಲ್ಲ, ಏನ್ ಮಾಡ್ತೀರಾ? ಹುಡುಕ್ತೀರಾ, ದೂರ ಹೋಗ್ತೀರಾ, ಪ್ರಯತ್ನ ಮಾಡ್ತೀರಾ, ಆನ್ಲೈನ್ ಆಗ್ಲಿ ಆಫ್ಲೈನ್ ಆಗ್ಲಿ ಹುಡುಕ್ತೀರಾ. ಹಾಗೆ ಹುಡುಕಬೇಕು, ಅದಕ್ಕೆ ಮಾಡುವಂತಹ ಪ್ರಯತ್ನ. ಸಿಕ್ಲ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಮನೇಲೆ ಅಲ್ಲೊಂದು ಇಲ್ಲೊಂದು ಕೇಳಿಸ್ಕೊಂಡು ಅಭ್ಯಾಸ ಮಾಡ್ತೀರಾ. ಹಾಗೆ ಇಲ್ಲಿ ಕೂಡ ಅಭ್ಯಾಸವನ್ನ ಮಾಡ್ತಾ ಹೋಗುವಂಥದ್ದು. ಹುಡುಕೋದೊಂದ್ ಕಡೆ, ಅಭ್ಯಾಸ ಒಂದ್ ಕಡೆ, ಎರಡನ್ನೂ ಮಾಡೋದು. ಕೊನೆಯ ಪ್ರಶ್ನೆ ಅಂತ ತಗೋಣ. ಶೈಲಜಾ ಅವರು.
ನಮಸ್ತೆ ಗುರುಗಳೇ, ನಾನು ಮೈಸೂರಿಂದ ಮಾತಾಡೋದು. ನೀವು ನಿಮ್ಮನ್ನ ನಿಮಗೆ ಪರಿಚಯಿಸೋನೇ ನಿಜವಾದ ಗುರು ಹಾಗೆ ಅಂತ ಹೇಳಿದ್ರಿ. ಆದ್ರೆ ಇವಾಗ ರಾಮ ಕೃಷ್ಣ ಅವ್ರ ಅವತಾರದೊಳೆ ಅವರು ದೇವರಾದ್ರೂ ಕೂಡ ಅವರು ಗುರುಗಳನ್ನ ಅನುಸರಿಸ್ತಿದ್ರಲ್ಲ, ಯಾಕೆ ಅಂತ.
ಖಂಡಿತ ನಾನೇ ನಾಳೆ ಅದನ್ನೇ ಅವ್ರದ್ದು ಎಕ್ಸಾಂಪಲ್ ಬರ್ಕೊಂಡಿದ್ದೀನಿ ನಾನು, ಅದನ್ನೇ ತೋರಿಸ್ ಹೇಳ್ತಿರೋದು.
ಹೌದು.
ಸೇಮ್ ಎಕ್ಸಾಂಪಲ್ ಬರ್ಕೊಂಡಿದ್ದೀನಿ ನಿಮ್ಗೆ ಹೇಳೋದಕ್ಕೆ. ಅಂದ್ರೆ ರಾಮಕೃಷ್ಣರು ಕೂಡ ಮನುಷ್ಯಾವತಾರವನ್ನ ತಾಳದಾಗ ತಮಗೆಲ್ಲವೂ ಗೊತ್ತಿದೆ ಅಂತ ಅಂದ್ಬಿಟ್ಟು ತೋರಿಸ್ಲಿಲ್ಲ, ಜಗತ್ತಿಗೆ ಮಾದರಿಯಾಗಕ್ಕೆ ಅವರು ಕೂಡ ಗುರುವಿನ ಹತ್ರ ಹೋದ್ರು, ಅವರು ಕೂಡ ಯೋಗ ವಾಸಿಷ್ಠವನ್ನ ಕಲಿತರು. ಸೊ ಹಾಗಾಗಿ ತನ್ನನ್ನ ತಾನೇ ಪರಿಚಯ ಮಾಡಿಸ್ಕೊಂಡಿದ್ದು ರಾಮಕೃಷ್ಣರು ಕೂಡ ಹಾಗೆ ಆಗಿದೆ. ಸೊ ಆ ದೃಷ್ಟಿಯಿಂದ ಅಂಥವರೇ ಫಾಲೋ ಮಾಡ್ತಾರೆ ಅಂದ್ರೆ ನಾವು ಕೂಡ ಗುರುವನ್ನ ಫಾಲೋ ಮಾಡಬೇಕು. ಸೊ ಧನ್ಯವಾದ. ಪ್ರದೀಪ್ ಜಿ, ಟೈಮ್ ಆಯ್ತಾ?
ಹಾ ಪ್ರಮೋದ್ ಜಿ.
ಸೊ ಇವತ್ತಿನ ಎರಡನೇ ದಿನದ ಜ್ಞಾನ ಸತ್ರ ಇಲ್ಲಿಗೆ ಸಮಾಪ್ತಿಯಾಗಿದೆ. ಇವತ್ತು ಕಲ್ತಿರುವಂತಹ ವಿಷಯವನ್ನ ಇನ್ನೊಮ್ಮೆ ಕೇಳಿ, ಆದ್ರೆ ಕೇಳುವುದಷ್ಟೇ ಅಲ್ಲ, ಇದು ಸತ್ಯವಾ ಅಂತ ನೀವು ಯೋಚನೆ ಮಾಡಿ. Don't accept just because I am telling. Don't accept because Shankaracharya is telling. See whether it is true or not. ನಮ್ಮ ಫಿಸಿಕಲ್ ಅಚೀವ್ಮೆಂಟ್ಸ್ ಇರಬಹುದು, ಪರ್ಸನಲ್ ಅಚೀವ್ಮೆಂಟ್ಸ್ ಇರಬಹುದು, ಫ್ಯಾಮಿಲಿ ರಿಲೇಶನ್ಶಿಪ್ಸ್ ಇರಬಹುದು, ಇದರ ಬಗ್ಗೆ ಇವತ್ತು ನಾವು ನಿಷ್ಕರ್ಷೆ ಮಾಡಿರುವಂತಹ ವಿಚಾರ ಸತ್ಯವೋ ಸುಳ್ಳೋ ನೀವೇ ಯೋಚನೆ ಮಾಡಿ, ನೀವೇ ನಿರ್ಧಾರಕ್ಕೆ ಬನ್ನಿ, ನೀವೇ ಸೆಲ್ಫ್ ಅಸೆಸ್ಮೆಂಟ್ ಮಾಡ್ಕೊಳ್ಳಿ, ನೀವೇ ವೈರಾಗ್ಯವನ್ನ ಡೆವಲಪ್ ಮಾಡಿಕೊಂಡು ಗುರುವನ್ನ ಅರಸುವ, ಮುನ್ನಡೆಸುವ, ಆ ಗುರುವನ್ನ ಕೈ ಹಿಡಿಯುವಂತಹ ಪ್ರಯತ್ನದಲ್ಲಿ ಮೂರನೇ ದಿನಕ್ಕೆ ನಾಳೆ ಬರೋಣ. ಧನ್ಯವಾದಗಳು. ಪ್ರದೀಪ್ ಜಿ.
ನಮಸ್ಕಾರ. ಎರಡನೇ ದಿನದ ಈ ಪ್ರವಚನ ಮಾಲೆಗೆ ಅಂತ್ಯಗೊಳ್ತಾ ಇದೆ. ತಾವೆಲ್ಲರೂ ಹಲವಾರು ಪ್ರಶ್ನೆಗಳನ್ನ ಕೇಳಿದಿರಿ. ಕೆಲವೊಂದು ಪ್ರಶ್ನೆಗಳಿಗೆ ಈಗ ಉತ್ತರ ಕೂಡ ಕೊಟ್ಟಿದ್ದೀವಿ. ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ಈ ಒಂದು ಕೋರ್ಸಲ್ಲಿ ಈ ಒಂದು ಸಮಯದಲ್ಲಿ ಉತ್ತರ ಕೊಡೋಕ್ಕಾಗಿಲ್ಲ. ಅವರೆಲ್ಲರೂ ದಯವಿಟ್ಟು ನಿಮ್ಮ ಪ್ರಶ್ನೆಗಳನ್ನ ಈಗ ವಾಟ್ಸಪ್ ಗ್ರೂಪಲ್ಲಿ ಹಾಕಿ. ಪ್ರತಿದಿನದಂತೆ ಈಗ 8 ಗಂಟೆಗೆ ವಾಟ್ಸಪ್ ಗ್ರೂಪ್ಗಳು ಓಪನ್ ಆಗುತ್ತೆ. ಅದು 8 ಗಂಟೆಯಿಂದ 10 ಗಂಟೆವರೆಗೆ ಅದು ಓಪನ್ ಇರುತ್ತೆ. ಆ ಒಂದು ಸಮಯದಲ್ಲಿ ನೀವು ನಿಮ್ಮ ಸಲಹೆಗಳಿರ್ಬೋದು, ನಿಮ್ಮ ಪ್ರಶ್ನೆಗಳಿರ್ಬಹುದು, ನಿಮ್ಮ ಅನಿಸಿಕೆಗಳಿರ್ಬೋದು, ಯಾವುದನ್ನು ಬೇಕಾದರೂ ಅದರಲ್ಲಿ ನೀವು ಹಾಕಬಹುದು. 10 ಗಂಟೆಗೆ ಕ್ಲೋಸ್ ಆಗುತ್ತೆ. ಹಾಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಮುಂದೆ ಕೂಡ ಆಗೋ ಯಾವುದೇ ಒಂದು ಪ್ರೋಗ್ರಾಮ್ ನೋಟಿಫಿಕೇಶನ್ಸ್ ಅದಲ್ಲಿ ಬರ್ತಾ ಹೋಗುತ್ತೆ. ಹಾಗೆ ಈ ಒಂದು ತರಗತಿಗಳು ವಿಷಯಗಳು ಗಹನವಾಗಿರೋದ್ರಿಂದ ಇದು ಒಂದು ಸರಿ ಕೇಳಿಸ್ಕೊಂಡ್ರೆ ಸಾಕಾಗೋದಿಲ್ಲ, ಮತ್ತೆ ಮತ್ತೆ ಕೇಳಿಸ್ಕೊಳ್ಳಿ. ಹಾಗೆ ಕೇಳಿಸ್ಕೊಳ್ಳೋದಕ್ಕೆ ಅಂತ ನಾನು ನಮ್ಮ ಯೂಟ್ಯೂಬ್ ಅಲ್ಲೇ ಮತ್ತೆ ಇದು ರೆಕಾರ್ಡ್ ಆಗಿದೆ. ಹಾಗೆ ಬೇರೆಯವರು ಕೂಡ ಇದನ್ನ ಶೇರ್ ಮಾಡಿ. ಇದೊಂದು ಜ್ಞಾನ ಯಜ್ಞದ ರೀತಿಲಿ ಬೇರೆಯವರು ಕೂಡ ಇದನ್ನ ಈ ಒಂದು ಜ್ಞಾನವನ್ನು ಪಡೆದುಕೊಳ್ಳಿ, ಅವರು ಕೂಡ ಈ ಒಂದು ಅಧ್ಯಾತ್ಮ ಹಾದಿಯಲ್ಲಿ ನಡೆಯುವಂತ ಆಗಲಿ. ಇನ್ನು ನಾಳೆ ಕೂಡ ಈ ಕಾರ್ಯಕ್ರಮ 6:30ಕ್ಕೆ ಶುರುವಾಗುತ್ತೆ. ಎಲ್ಲರೂ ಝೂಮ್ಗೆ ಜಾಯಿನ್ ಆಗಬೇಕಾದ್ರೆ 10 ನಿಮಿಷ ಮುಂಚೆನೇ ಬಂದು ಜಾಯಿನ್ ಆಗಿ. ಝೂಮ್ನಲ್ಲಿ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಅವರು ಯೂಟ್ಯೂಬ್ನಲ್ಲಿ ನಾಳೆಯ ಲೈವ್ ಪ್ರೋಗ್ರಾಮ್ನ ವೀಕ್ಷಿಸಬಹುದು. ಸೊ ಇದರೊಂದಿಗೆ ಇಂದಿನ ಕಾರ್ಯಕ್ರಮವನ್ನ ಪೂರ್ಣಗೊಳಿಸೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.